ಇವತ್ತು ಎಲ್ಲರಿಗೂ ಫೇವ್ರೇಟ್ ಆಗಿರೋ ರೆಸಿಪಿ ತಂದಿದ್ದೀನಿ. ಏನಿದೆ ಹೇಳಿ ಕ್ಲೋಸಪ್ ವ್ಯೂಯಲ್ಲಿ? ಮಸಾಲೆ ಪೂರಿ. ಈ ಪೂರಿನ ನಾವು ಮನೇಲೇ ಮಾಡ್ಕೊಳ್ತೀನಿ. ಯೂಶ್ವಲಿ ಅಂಗಡಿಲೆಲ್ಲ ತಂದರೆ ಮೈದಾ ಹಾಕಿರ್ತಾರೆ. ನಾನು ರವೆ ಉಪಯೋಗಿಸ್ಕೊಂಡು, ಚಿರೋಟಿ ರವೆ ಉಪಯೋಗಿಸ್ಕೊಂಡು ಮನೇಲೇ ಮಾಡಿಟ್ಕೊಳ್ತೀನಿ. ಒಂದೊಂದು ತಿಂಗಳಿಗೆ ಮಾಡಿಟ್ಕೊಂಡ್ರೆ ಒಂದು ಕಾಲು ಕಾಲು ಕೆಜಿ ಮಾಡಿಟ್ಕೊಂಡ್ರೆ ಸಾಕು, ಒಂದು ತಿಂಗ್ಳಿಗೆ ಆರಾಮಕ್ಕಾಗುತ್ತೆ, ಕಾಲು ಕೆ ಜಿಯಿಂದ ಅರ್ಧ ಕೆ ಜಿಯಷ್ಟು. ಸೊ ಈ ಥರ ಹೆಲ್ದಿಯಾಗಿ ಹೈಜಿನಿಕ್ಕಾಗಿ ಮನೇಲೇ ಯಾವ ರೀತಿ 5 ನಿಮಿಷದಲ್ಲಿ ಫಟಾಫಟ್ ಅಂತ ಈ ಚಳಿಗೆ ಆಹಾಹಾ ಬಿಸಿ ಬಿಸಿ ಮಸಾಲೆ ಪೂರಿ ತಿಂತಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ಕ್ಲೋಸಪ್ ವ್ಯೂ ಒಂದು ಹಾಕ್ಬಿಡ್ತೀನಿ, ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಸೊ ಯಾರಿಗೆ ಇಷ್ಟ ಇಲ್ಲ ಅಂತ ಮಾತ್ರ ಕಮೆಂಟ್ ಸೆಕ್ಷನ್ ಹಾಕಿ. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ತುಂಬ ಸಿಂಪಲ್ಲು. ಇಲ್ಲಿ ನಾನು ಇಬ್ರಿಗೆ ಮಾಡ್ತಾಯಿದ್ದೀನಿ, ಓಕೆನಾ? ಒಂದು ಈರುಳ್ಳಿ, ಒಂದು ಟೊಮೆಟೊ, 4 ಎಸಳು ಬೆಳ್ಳುಳ್ಳಿ, 1 ಇಂಚು ಶುಂಠಿ, 2 ಲವಂಗ, ಒಂದು ಚಿಕ್ಕ ಗಾತ್ರದ ಚಕ್ಕೆ, ಓಕೆನಾ? ಇದಕ್ಕೆ 1ರಿಂದ 1.5 ಚಮಚ ಧನಿಯಾ ಪುಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕೋಣ, ಉರಿಯೋದೇನು ಬೇಡ, ಡೈರೆಕ್ಟಾಗಿ 5ರಿಂದ 10 ನಿಮಿಷದಲ್ಲಿ ಸಖತ್ತಾಗಿ ರೆಡಿ ಆಗುತ್ತೆ. ಬಿಸಿ ಬಿಸಿ ಕಾಫಿ ಟೀ ರೆಡಿ ಮಾಡಿ ಇಟ್ಕೊಂಬಿಡಿ ಪಕ್ಕದಲ್ಲೇ. 1ರಿಂದ 1.5 ಚಮಚದಷ್ಟು ಧನಿಯಾ ಪುಡಿ, ಓಕೆನಾ? ಅದಕ್ಕೆ 1 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರು ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಹಸಿಮೆಣಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಬೋದು. ಈ ಕಡೆ ನಾನು ಈಗೇನು ಬಟಾಣಿ ಸೀಸನಲ್ಲಿ ಬೇಡ್ರಿ, 1 ಸಿಟಿ ಬಟಾಣಿ ಆಲೂಗೆಡ್ಡೆನ ಬೇಯಿಸಿಟ್ಕೊಂಡಿದ್ದೀನಿ ಈ ಥರ. ಇಲ್ಲ ಅಂದರೆ ಒಣಗಿರೋ ಬಟಾಣಿ ತೊಗೊಳ್ಳಿ. ಇದನ್ನು 1ರಿಂದ 1.5 ಚಮಚದಷ್ಟು ಬಟಾಣಿ ಬೇಯಿಸಿರೋದನ್ನ ಹಾಕ್ಕೊಂಡಿದ್ದೀನಿ, ಆಯಿತಾ? ಅದಕ್ಕೆ ಒಂಚೂರು ಆಲೂಗೆಡ್ಡೆನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ, ಅಂದರೆ ರುಬ್ಬಕ್ಕೆ ಹಾಕ್ಕೊಂಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದನ್ನು ಗಂಧದ ಥರ ಇರಬೇಕು, ನೈಸಾಗಿ ಹರ್ಕೊಳ್ಬೇಕು ಮಿಕ್ಸಿಲಿ, ಆಯಿತಾ? ನೋಡಿ, ಸೂಪರಾಗಿ ರೆಡಿ ಆಯಿತಾ ಖಾರ. ಬನ್ನಿ ಈಗ ಒಗ್ಗರಣೆಗೆ ಹೋಗೋಣ. ಈಗ ನಾನ್ ಸ್ಟಿಕ್ ಪ್ಯಾನ್ಗೆ 1 ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ ಒಗ್ಗರಣೆ ಹಾಕೋಣ ಅಷ್ಟೇ. ಅದಕ್ಕೆ ಈ ಖಾರ ಏನಿತ್ತೋ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಅದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕೈ ಆಡಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರೆಲ್ಲ ಗೊತ್ತಲ್ಲ ನಿಮಗೆ ಮಸಾಲೆ ಪುರಿಗೆ ಎಷ್ಟು ನೀರು, ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ನಾವು ಕಾಯಿ ಗಸಗಸೆ ಏನೂ ಹಾಕಿಲ್ಲ ಅಲ್ವಾ? ಸೊ ಇದೇ ತಿಕ್ನೆಸ್ ನಿಮ್ಗೆ ಬರುತ್ತೆ. ನಾ ಹೇಳಿದ್ನಲ್ಲ, ಒಂದು ಪೀಸ್ ಆಲೂಗೆಡ್ಡೆ ಹಾಕ್ಕೊಳ್ಳಿ, ಒಂದು ಪೀಸ್ 1.5 ಚಮಚ ಅಥವಾ 2 ಚಮಚದಷ್ಟು ಬಟಾಣಿ ಬೇಯಿಸ್ಕೊಂಡಿರೋದು ಹಾಕ್ಕೊಳ್ಳಿ. ಆ ನೀರಿತ್ತಲ್ಲ ಆಲೂಗಡ್ಡೆ ಮತ್ತು ಬಟಾಣಿ ಬೇಯಿಸ್ಕೊಂಡಿದ್ದು, ಆ ನೀರೇ ಇದಕ್ಕೆ ಹಾಕಿರೋದು ನಾನು ಇವಾಗ ಕುದಿವಾಗ. ಈಗ ಬಟಾಣಿಗೆ ಉಪ್ಪು, ಆಲೂಗಡ್ಡೆ ಬಟಾಣಿಗೆ ಉಪ್ಪು ಹಾಕಿದ್ದೀನಿ ಆಗಲೇ. ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್. ಈಗ ಬಟಾಣಿ ಹಾಕ್ಬಿಟ್ಟು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ರೆ ಸೂಪರಾಗಿರುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ. ಇದೊಂದು 2ರಿಂದ 5 ನಿಮಿಷ ಕುದಿಬೇಕು ಕಣ್ರಿ. ಕುದ್ರೆ ಅದು ತಿಕ್ನೆಸ್ ಬರುತ್ತೆ ನಮಗೆ, ಓಕೆನಾ? ನಾವಿಲ್ಲಿ ಕಾಯಿ ಗಸಗಸೆ ಹುರ್ಗಡ್ಲೆ ಗೋಡಂಬಿ ಅಂತ ಏನೂ ಹಾಕಿಲ್ಲ, ನಸಟಿನೂ ಇಲ್ಲ, ಇಷ್ಟೇ ಮಾಡೋದು ಎಲ್ಲ ಕಡೆ ಹೋಟ್ಲುಗಳಲ್ಲೆಲ್ಲ. ನೋಡಿ, ಇದೊಂದು 2 ನಿಮಿಷ ಕುದ್ರೆ ಸಾಕು, ಸೂಪರಾಗಿ ನಮ್ಮ ಮಸಾಲೆ ಪೂರಿಯ ಮಸಾಲ ರೆಡಿಯಾಗುತ್ತೆ. ಇದು ಚಪಾತಿಗೆ ಒಂಚೂರು ಗಟ್ಟಿಗೆ ಮಾಡಿಕೊಂಡ್ರೆ ಗೀ ರೈಸ್ಗೂ ನೆಂಚ್ಕೊಳ್ಬೋದು, ಚಪಾತಿ, ಅಕ್ಕಿ ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ನೆಂಚ್ಕೊಬೋದು ನಮ್ಮ ಮಸಾಲೆ ಪೂರಿಯ ಇದು, ಓಕೆನಾ? ಈಗ ಬನ್ನಿ ಪೂರಿ ಕರ್ಕೊಳ್ಳೋಣ. ಅದಕ್ಕೆ ಮುಂಚೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಏನೇನು ರೆಡಿ ಮಾಡ್ಕೊಳ್ಳಿ, ಇದು ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳಿ. ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ. ನೋಡಿ ಸೌತೆಕಾಯಿನ ಹೆಂಗೆ ಹೆಚ್ಚಿದ್ದೀನಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದು. ಅಷ್ಟು ಸಣ್ಣಕ್ಕೆ ಹೆಚ್ಕೊಳ್ಬೇಕು ನೋಡಿ.
ಓಕೆ, ನೀವು ಬೇಕಿದ್ರೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ನೀವು ಖಾರ ತಿನ್ನೋರಾದರೆ, ಅಥವಾ ಬ್ಲ್ಯಾಕ್ ಸಾಲ್ಟ್ ಇದ್ದರೆ ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಳ್ಳಿ. ಮತ್ತು ಇದಿದೆಯಲ್ಲ ಚಾಟ್ ಮಸಾಲ ಇದ್ದರೆ ಅದು ಹಾಕ್ಕೊಳ್ಳಿ. ಇಲ್ಲಿ ಸೇವು 10 ರೂಪಾಯಿ ಸೇವ್ ಸಿಗುತ್ತಲ್ಲ ನೋಡಿ. ಪೂರಿ ನಾವು ಮನೇಲೇ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಗಮನ ಇಟ್ಟು ನೋಡಿ, ಎಣ್ಣೆ ಯಾವ ಮಟ್ಟಕ್ಕೆ ಕಾಯಿಸಿದ್ದೀನಿ ಅಂತ ನೋಡಿ. ಅದು ಹಾಕಿದ ತಕ್ಷಣ ಉಬ್ಕೊಂಡು ಮೇಲೆ ಬಂದಿಲ್ಲ, ಗೊತ್ತಾಗ್ತಿದೆಯಲ್ಲ? ಎಷ್ಟೋ ಸಲ ಪೂರಿ ನಾವು ಮಾಡಬೇಕಾದ್ರೆ ಸೀದೋಗುತ್ತೆ, ಉಬ್ಬಲ್ಲ, ಫ್ಲ್ಯಾಟಾಗಿದ್ಬಿಡುತ್ತೆ ಅಲ್ವಾ? ನೋಡಿ, ಈಗ ನಮ್ಮ ಪೂರಿ ನೋಡಿ, ನಿಮ್ಮ ಎದುರಿಗೆ ನಾನು ಕರಿತಾ ಇದ್ದೀನಿ, ಎಷ್ಟು ದಪ್ಪ ಆಗುತ್ತೆ ನೀವೇ ನೋಡಿ. ಅದು ಒಂಚೂರು ದಪ್ಪ ಆದಾಗ ಇನ್ನೊಂದು ಪೂರಿ ಹಾಕ್ತಾಯಿದ್ದೀನಿ. ನಮ್ಮ ಎಣ್ಣೆಯ ಹದ ತುಂಬ ಮುಖ್ಯ, ಎಸ್ಪೆಷಲಿ ಕರಿತಿರೋ ಎಣ್ಣೆ ಮಾಡ್ತೀವಿ ನೋಡಿ, ಕರಿತಿರೋ ಐಟಮ್ಸು ಅದರಲ್ಲಿ ನೋಡಿ ನಿಮ್ಗೆ ಗೊತ್ತಾಗ್ತಿದೆ, ನಾನು ಹಾಕಿದ ತಕ್ಷಣ ಎದೇಳ್ತಿಲ್ಲ ಪೂರಿ. ಅದು ಟೈಮ್ ತೊಗೊಂಡು ನಿಧಾನಕ್ಕೆ ಅದು ಬೇಯತ್ತೆ. ಅದೇ ಬೇಕಾಗಿರೋದು ಪಾನಿಪುರಿಲಿ. ಫಸ್ಟ್ ಸ್ಟೆಪ್ಪು ನಾವು ಪೂರಿ ಬೇಯಿಸ್ಕೊಳ್ಳೋದೆ. ನೋಡಿ ಎಷ್ಟು ನಿಧಾನಕ್ಕೆ ಅಂತ ನಿಮ್ಗೆ ಕಾಣ್ತಾ ಇದೆಯಾ? ಎಷ್ಟೋ ಜನಕ್ಕೆ ಫ್ಲ್ಯಾಟ್ ಆಗೋಗುತ್ತೆ ಪೂರಿ, ಉಬ್ಬಲ್ಲ ಅಂತ ಹೇಳ್ತಾರೆ ನೋಡಿ. ಈ ಪೂರಿನ ನಾವು ಮಸಾಲೆ ಪೂರಿಗೆ ಹಾಕ್ಕೊಳ್ಬೋದು ಅಥವಾ ಪಾನಿಪುರಿಗೆ ಹಾಕ್ಕೊಳ್ಬೋದು. ಸೇವ್ ಪೂರಿ ಮಾಡೋಕ್ಕೆ ಫ್ಲ್ಯಾಟ್ ಆಗಿದ್ದರೆ ಸಾಕು ನಮಗೆ. ನೋಡಿ ಹೆಂಗೆ ಉಬ್ಕೊಂಡಿದೆ ನೋಡಿ, ಉಬ್ಬಿರೋದೆಲ್ಲ ಎತ್ತಿ ಪಕ್ಕಕ್ಕೆ ಹಾಕ್ಕೊಳ್ತೀನಿ. ಸೊ ಮಸಾಲೆ ಪೂರಿ ಯಾರಿಗಿಷ್ಟ ಇಲ್ಲ ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ಅಂಥವ್ರು ಇಲ್ಲವೇ ಇಲ್ಲ ಅಂತ ಅಂದ್ಕೊಳ್ತೀನಿ. ಇದು ಮನೇಲಿ ಮಾಡೋದ್ರಿಂದ ಒಬ್ರೊಬ್ರಿಗೆ ಎರಡಲ್ಲ 3-4 ಪ್ಲೇಟ್ ತಿಂದರೂ ನಡೆಯುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಇಬ್ಬರು ಮಾಡಿರೋದು ಇಬ್ರಿಗೋಸ್ಕರ ಅಷ್ಟೇ. ಸೊ ಮಸಾಲೆ ಎಲ್ಲ ಕಮ್ಮಿ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಮಾಡೋ ಕ್ವಾಂಟಿಟಿ ಇದ್ದರೆ 2 ಈರುಳ್ಳಿ, 2 ಟೊಮೆಟೊ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳಿ, ಓಕೆನಾ? ಸೊ ಈ ಚಳಿಗಾಲಕ್ಕೆ ಬಿಸಿ ಬಿಸಿ ಕಾಫಿ ಟೀ ಜೊತೆ ಸೂಪರಾಗಿರೋ ನಮ್ಮ ಪೂರಿ ರೆಡಿ, ನಮ್ಮ ವೆಜಿಟೇಬಲ್ಸು ರೆಡಿ ಆಯಿತು. ಬನ್ನಿ ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿ 2 ಬ್ಯಾಚು. ಫಸ್ಟು ಪೂರಿನ ಪುಡಿ ಮಾಡ್ಕೊಳ್ಳಿ ಅರ್ಧಂಬರ್ಧ, ಮೇಲ್ಗಡೆ ಅದು ಇದಾಕೊಳ್ಳಿ ಮಸಾಲೆ ಏನಿದೆಯೋ ಅದ್ರ ಮೇಲೆ ಸೇವ್ ಹಾಕ್ಕೊಳ್ಳಿ, ಅದ್ರ ಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಕ್ಯಾರೆಟ್ ತುರಿ ಏನೇನಿದೆಯೋ ಹಾಕ್ಕೊಂಡು ಮತ್ತೆ ಆ ಮಸಾಲೆ ಹಾಕ್ಕೊಳ್ಳಿ. ಅಂದರೆ ಪಾನಿಪುರಿ ಇದು ಮಸಾಲೆ ಪೂರಿ ಮಸಾಲೆ. ಮತ್ತೆ ಇನ್ನೊಂದು ಕೋಟಿಂಗ್, ನಾನು 2 ಲೇಯರ್ ಮಾಡಿದ್ದೀನಿ. ಸೊ ಈ ಥರ 2 ಲೇಯರ್ ಮಸಾಲೆ ಪೂರಿ ಯಾರ್ಯಾರಿಗೆ ಇಷ್ಟ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬನ್ನಿ ಯಾವ ರೀತಿ ಇದೆ ಅಂತ. ಸೂಪರಾಗಿದೆಲ್ಲ, ಬಾಯಲ್ಲೆಲ್ಲ ನೀರು ಬರ್ತಿದೆ. ದಯವಿಟ್ಟು ಒಂದು thumbs up, like, share and subscribe. ಸೂಪರಾಗಿದೆಯಲ್ಲ? ನಾಳೆ ಇನ್ನೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye.